Hi friends, welcome to our YouTube channel. ತುಂಬಾ ದಿನ ಆಗಿತ್ತು ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡಿ. ಸೊ ನಾನು ಆಲ್ಮೋಸ್ಟ್ ನೀವು ಯಾರಾದ್ರು ಇನ್ಸ್ಟಾಗ್ರಾಮ್ ನೋಡ್ತಿದ್ರೆ ನಿಮಗೆ ಗೊತ್ತಿರ್ಬೋದು, ಅಜ್ಜಿ ತೀರೋಗಿದ್ರು. ಸೊ ಹಾಗಾಗಿ ನಾನು ನಮ್ಮ ಅತ್ತೆಗೆ ಯಾವುದೇ ಥರಂಥ ವೀಡಿಯೋಸ್ನ ಮಾಡಿಲ್ಲ. ಹಾಗಾಗಿ ತುಂಬ ದಿನ ಆಗಿತ್ತು ಅಂತ ಹೇಳಿ ಸುಮ್ಮನೆ ಒಂದು ವೀಡಿಯೋ ಶೂಟ್ ಮಾಡಿ ಬಿಡೋಣ, ನಿಮಗೆಲ್ಲ ತಿಳಿಸೋಣ ಅಂತ. ಯಾಕಂದರೆ ಸಪೋಸ್ ನಾವು ವೀಡಿಯೋನ ಅಪ್ಲೋಡ್ ಮಾಡಿಲ್ಲ ಅಂದರೆ ನಮಗೆ ವ್ಯೂಸು ಕೂಡ ಕಡಿಮೆ ಆಗಿಬಿಟ್ಟಿರುತ್ತೆ ಇನ್ಸ್ಟಾಗ್ರಾಮ್, ಯೂಟ್ಯೂಬಿಂದ. ಸೊ ಹಾಗಾಗಿ ಮಾಡೋಣ ಅಂತ ಹೇಳಿ ಮಾಡ್ತಿದ್ದೀವಿ. ನಿಜವಾಗ್ಲೂ ಅಜ್ಜಿ ತೀರೋಗಿ ತುಂಬಾ ಬೇಜಾರಂತಲೇ ಹೇಳ್ಬೋದು. ಅದು ಅಜ್ಜಿಗಾಗಿರುವಂಥದ್ದು ಹಾರ್ಟ್ ಅಟ್ಯಾಕ್. ನೀವು ನೋಡಿರ್ಬೋದು, ನಮ್ಮ ಅಮ್ಮವರ ಅಮ್ಮ ಆನಂದ್ ಅಜ್ಜಿ ಅಂತ ಲಾಸ್ಟ್ ವೀಡಿಯೋಗಳಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಒಂದು ಬೆಳ್ಗುಳಿ ಅಲ್ಲಿ ವೀಡಿಯೋಸ್ ಮಾಡಿದ್ದೀನಿ, ಮತ್ತು ನಮ್ಮ ಮನೆಯಲ್ಲಿ ಚಟ್ನಿ ಪುಡಿಗಳು ಮಾಡಿದ್ದಾರೆ, ಕೆಲವೊಂದು ಎಳ್ಳು ಪುಡಿ ಮಾಡೋದು ಹೇಳ್ಕೊಟ್ಟಿದ್ದಾರೆ. ತುಂಬಾ ವೀಡಿಯೋಸ್ ಮಾಡಿದ್ದೀನಿ ಅಜ್ಜಿನ, ನೀವು ನೋಡ್ಬೋದು. ನಮ್ಮತ್ತೆ ಸ್ವಲ್ಪ ವೀಡಿಯೋಗೆ ಬರೋಕ್ಕೆ ಇನ್ನೂ ಆಗ್ತಿಲ್ಲ, ಬರ್ತೀನಿ ಅಂತ ಹೇಳ್ತಿದ್ದಾರೆ. ಬಟ್ ಅವರು ನಮ್ಮ ಮಾವ ತೀರೋದ್ಮೇಲೆ ಅವ್ರನ್ನ ಓವರ್ಕಮ್ ಮಾಡ್ಕೊಳ್ಳೋದು ತುಂಬಾ ಕಷ್ಟ ಆಗಿತ್ತು. ಬಟ್ ಅವರು ಸ್ವಲ್ಪ ರಿಲ್ಯಾಕ್ಸ್ ಆಗ್ತಿದ್ದಾರೆ ಅನ್ನೋಂಗೆನೆ ಅಜ್ಜಿನೂ ತೀರ್ಕೊಂಡ್ರು, ಅದು ತಾತ ತೀರ್ಕೊಂಡ್ರು, ಅದಾದಮೇಲೆ ತಾತ ತೀರ್ಕೊಂಡಾದ್ಮೇಲೆ ಅಜ್ಜಿ ತೀರ್ಕೊಂಡ್ರು. ಸೊ ಹಾಗಾಗಿ ನಮ್ಮ ಅತ್ತೆ ಸ್ವಲ್ಪ ಏನು ಬೇಡ ಇವಾಗ ಸದ್ಯಕ್ಕೆ ನಾನು ಮಾಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ನಮ್ಮ ಅತ್ತೆ ಜೊತೆ ವೀಡಿಯೋ ಮಾಡೋಕ್ಕಾಗ್ತಿಲ್ಲ. ಬಟ್ ಖಂಡಿತ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತೀನಿ. ಹಾಗೆ ಹೋಮ್ ಟೂರ್ ಕೂಡ ಕೇಳ್ತಿದ್ರಿ. ಆಲ್ಮೋಸ್ಟ್ ನಾನು ನೆಕ್ಸ್ಟ್ ವೀಡಿಯೋ ಅಥವಾ ಅದ್ರ ನೆಕ್ಸ್ಟ್ ವೀಡಿಯೋದಲ್ಲಿ ಹೋಮ್ ಟೂರ್ ಕೂಡ ಅಪ್ಲೋಡ್ ಮಾಡ್ತೀನಿ. ಸ್ವಲ್ಪ ಅಜ್ಜಿ ತೀರೋದ್ರಿಂದ ನಮಗೂ ಕೂಡ ಬೇಜಾರು ಮತ್ತು ಅದು ಕಾರ್ಯಗಳೆಲ್ಲ ಇತ್ತು. ಸೊ ಹಾಗಾಗಿ ಯಾವುದೇ ಥರ ವೀಡಿಯೋಸ್ ಮಾಡಿಲ್ಲ. ಇವತ್ತಿಗೆ ಅಜ್ಜಿ ಸತಿ ಆಲ್ಮೋಸ್ಟ್ ಒಂದು 15 ಟು 16 ಡೇಸ್ ಆಯಿತು. ಹಾಗಾಗಿ ಇದು ವೀಡಿಯೋ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಮಾಡ್ತಿದ್ದೀನಿ. ನೀವು ನೋಡ್ಬೋದು, ನಂದು ತುಂಬ ದಿನಾನೇ ಆಯಿತು ವೀಡಿಯೋ ಎಲ್ಲ ಹಾಕಿ. ಹಾಗಾಗಿ ಇವತ್ತು ನಾನು ಈವ್ನಿಂಗಿಂದ ಸ್ಟಾರ್ಟ್ ಮಾಡಿದ್ದೆ. ಸೊ ಮಳೆ ಇದೆ, ಅದಕ್ಕೋಸ್ಕರ ಒಂದು ಮಾವಿನಕಾಯಿ ಚಿತ್ರಾನ್ನ ಮಾಡ್ತಿದ್ದೆ. ಮಾವಿನಕಾಯಿ ತುರ್ದು ಚಿತ್ರಾನ್ನ ಮಾಡಿದ್ದೆ, ಮಾವಿನಕಾಯಿ ಸೀಸನ್ ಅಂತ ಹೇಳಿ. ಮತ್ತು ಮಳೆಗೆ ನಮ್ಮ ಅತ್ತೆ ಕಡಲೆಪುರಿ ಒಗ್ಗರಣೆ ಮಾಡಿಕ್ಕಿದ್ರು. ಸೊ ಈ ಟೈಮಲ್ಲಿ ಈ ಥರ ಸ್ನ್ಯಾಕ್ಸ್ ಏನಾದ್ರು ತಿಂದರೆ ಚೆನ್ನಾಗಿರುತ್ತೆ ಅಂತ ಹೇಳಿ ನಮ್ಮ ಅತ್ತೆ ಒಗ್ಗರಣೆ ಮಾಡಿದ್ರು, ಬಾಕ್ಸ್ಗೆ ಹಾಕಿಟ್ಟಿದ್ರು. ಅದು ಸ್ವಲ್ಪ ಕುತ್ಕೊಂಡು ತಿಂದಾದಮೇಲೆ ದಿಲೀಪ್ ಇನ್ನೂ ಮಲಗಿದ್ದಾನೆ, ಎದ್ದಿಲ್ಲ. ಅದಕ್ಕೆ ಮುಂಚೆ ನಾನು ಅಡುಗೆ ಮಾಡಿ ಮಡ್ಕೋಣ ಅಂತ ಹೇಳಿ ಮರ್ತಿದ್ದೆ. ಅಡುಗೆ ಮಾಡಿದ್ಮೇಲೆ ನಾನು ಆಲ್ಮೋಸ್ಟ್ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡ್ಬಿಡ್ತೀನಿ ಇಲ್ಲೇ. ಸಪೋಸ್ ಏನಾದ್ರು ಅಂದರೆ ಎಂಜಲು ಆಗದಿರೋ ಪಾತ್ರೆ ನಾನು ಇಲ್ಲೇ ತೊಳ್ಕೊತೀನಿ. ಸಪೋಸ್ ಎಂಜಲು ಆಗಿರೋ ಪಾತ್ರೆನೆಲ್ಲ ನಾನು ಈಚೆನೆ ಹಾಕ್ಕೊಳ್ತೀನಿ. ನಾನು ತೋರಿಸ್ತೀನಿ ನಿಮಗೆ. ನೀವು ಆಲ್ಮೋಸ್ಟ್ ನನ್ನ ಕಿಚನ್ ಟೂರಲ್ಲಿ ನೋಡಿರ್ಬೋದು, ನನ್ನ ಕಿಚನ್ ಟೂರ್ ನೋಡೋಣ. ಹಾಗೆ ನಾವು ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಹೋಮ್ ಟೂರ್ಗೆ. ನಮ್ಮ ಅತ್ತೆ ಬೇಗ ಸ್ವಲ್ಪ ರಿಕವರ್ ಆಗಲಿ, ಅವ್ರ ಕೈಲಿ ಖಂಡಿತವಾಗ್ಲೂ ಹೋಮ್ ಟೂರ್ನ ಮಾಡಿಸಿ ಅಪ್ಲೋಡ್ ಮಾಡ್ತೀನಿ.
ಹಾಗೆ ನಾವು ಅಂದರೆ ಬಿಫೋರ್ that ನಾವು ಡಿವೈನ್ ಪಾರ್ಕ್ ಸಂದೇಶಕ್ಕೂ ಕೂಡ ಹೋಗಿದ್ವಿ. ಅದಾದಮೇಲೆ ಧರ್ಮಸ್ಥಳಕ್ಕೂ ಹೋಗಿದ್ವಿ. ಧರ್ಮಸ್ಥಳದಿಂದ ಬರ್ಬೇಕಾದ್ರೆ ಕುಕ್ಕೆಗೂ ಹೋಗಿ ಬಂದ್ವಿ. ಅಲ್ಲಿ ಕೆಲವೊಂದು ಬ್ಯಾಗ್ನ ನಾನು ತೊಗೊಂಡಿದ್ದೆ, ಇಂಕಲ್ ಅಂತ ಹೇಳಿ ರಿಲಯನ್ಸ್ ಮಾರ್ಟಲ್ಲಿ. ಅಲ್ಲಿ ನಿಮಗೆ ಅಂದರೆ ಕಡಿಮೆ ಬೆಲೆಗೆ ತುಂಬ ಚೆನ್ನಾಗಿರೋ ಐಟಮ್ಸ್ಗಳು ಸಿಗುತ್ತೆ. ಒಂದ್ಸಲ ನೀವು ವಿಸಿಟ್ ಮಾಡಿದಾಗ ಗೊತ್ತಾಗುತ್ತೆ. ನಾನು ತೋರಿಸ್ತೀನಿ ಅಲ್ಲಿ ಏನೇನು ತೊಗೊಂಡೆ ಅಂತ. ಬ್ಯಾಗ್ ತೊಗೊಂಡೆ, ತುಂಬಾ ಅಫೋರ್ಡಬಲ್ ಪ್ರೈಸ್ಗೆ ನನಗೆ ಬ್ಯಾಗ್ ಸಿಕ್ತು. ಸೊ ತೋರಿಸ್ತೀನಿ ಇವಾಗ.
ಫ್ರೆಂಡ್ಸ್, ಇದು ಅಜ್ಜಿ ಅಂದರೆ ಅಜ್ಜಿ ಕಾರ್ಯದ 11 ದಿನದ್ದು ಪೂಜೆ ಇದು. ಸೊ ಅದೊಂದು ವೀಡಿಯೋ ಕ್ಲಿಪ್ಪಿಂಗ್ನ ನಾನು ತೊಗೊಂಡಿದ್ದೆ, ಅಂದರೆ ವಿನಯ್ ಮಾಡ್ಕೊಂಡಿದ್ರು. ಸೊ ಹಾಗಾಗಿ ಇದು ಅಪ್ಲೋಡ್ ಮಾಡಿದ್ದೀನಿ. ತುಂಬ ಬೇಜಾರಾಗುತ್ತೆ ನಿಜವಾಗ್ಲೂ, ಅಜ್ಜಿ ಇಲ್ಲ ಅನ್ನೋದು ಒಂದು ಡೈಜೆಸ್ಟ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ ನಮಗೆ. ತುಂಬ ಫ್ರೆಂಡ್ಲಿ ಆಗಿದ್ದರು ಅಜ್ಜಿ ನಮಗೆ. ಅಂದರೆ ಪ್ರತಿದಿನ ಒಂದು ಫೋನ್ ಇದ್ದೇ ಇರೋದು ನನಗೂ ನಮ್ಮ ಅತ್ತೆಗೂ. ಅದನ್ನು ತುಂಬಾ ಮಿಸ್ ಮಾಡ್ಕೊಳ್ತಿದ್ದೀವಿ ಸಡನ್ನಾಗಿ ಈ ಥರ ಆಗಿದ್ದು. ಸೊ ಅದೊಂದು ಹಾಗೆ ಇದೊಂದು ವೀಡಿಯೋ ಕ್ಲಿಪ್ಪಿಂಗ್ನ ನಾನು ಜೊತೆಗೆ ಆ್ಯಡ್ ಮಾಡಿದ್ದೀನಿ.
ಸೊ ಫ್ರೆಂಡ್ಸ್, ನಾವು ತೊಗೊಂಡಿರುವಂಥ ಟ್ರಾಲಿ ಬ್ಯಾಗ್ ಇದು. ನಂಗೆ ತುಂಬಾ ಅಫೋರ್ಡಬಲ್ ಪ್ರೈಸ್ ಅಂತಾನೆ ಹೇಳ್ಬೋದು ಇದು ನಮ್ಗೆ ಸಿಕ್ಕಿದ್ದು. ನೀವು ಒಂದ್ಸಲ ಹೋಗಿ ನನ್ನ ಇನ್ಸ್ಟಾಗ್ರಾಮ್ ಐಡಿ ಚೆಕ್ ಮಾಡಿ. ನೀವು ನನ್ನ ಇನ್ಸ್ಟಾಗ್ರಾಮ್ ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ. ಒಂದು ದೊಡ್ಡದು ರಿಲಯನ್ಸ್ ಮಾರ್ಟ್ ಅಂತಾನೆ ಇದೆ ಇಂಕಲಲ್ಲಿ. ಅಂದರೆ ಆಲ್ಮೋಸ್ಟ್ ನಾವು ಅಲ್ಲಿಂದ ಹೇಗೆ ಹುಣಸೂರು ಮತ್ತು ಆ ಕಡೆ ರೂಟಲ್ಲಿ ಬರ್ಬೇಕಾದ್ರೆ ಇಂಕಲ್ ಅನ್ನೋ ಕಡೆ ನಮಗೆ ರಿಲಯನ್ಸ್ ಮಾರ್ಟಲ್ಲಿ ಸಿಗುತ್ತೆ. ತುಂಬಾ ದೊಡ್ಡದು ಅದು. ಪ್ರಾಡಕ್ಟ್ಗಳೆಲ್ಲ ತುಂಬ ಚೆನ್ನಾಗಿ ಸಿಗುತ್ತೆ. ಮತ್ತು ನಮಗೆ ಗ್ರಾಸರೀಸು ಅಷ್ಟೇ ತುಂಬ ಕಡಿಮೆಗೆ ಸಿಗುತ್ತೆ. ಮತ್ತು ನಮ್ಗೆ ಏನಾದ್ರು ಬೇಕಿದ್ದ ಐಟಮ್ಸ್ಗಳು ಮನೆಗೆ ಆ ಥರನೂ ಚೆನ್ನಾಗಿ ಸಿಗುತ್ತೆ. ಒಂದ್ಸಲ ಸಪೋಸ್ ಮೈಸೂರಲ್ಲಿ ನನ್ನ ವ್ಯೂವರ್ಸ್ ಯಾರು ಇದ್ದರೆ ಒಂದ್ಸಲ ವಿಸಿಟ್ ಮಾಡಿರೋರು ಕಮೆಂಟ್ ಮಾಡಿ, ಅಥವಾ ಯಾರು ಅಲ್ಲಿ ಹೋಗಿರೋರು ವಿಸಿಟ್ ಮಾಡಿ. ನಾನು ಲಾಸ್ಟಲ್ಲಿ ಅದೇನಾದ್ರು ವೀಡಿಯೋ ಕ್ಲಿಪ್ಪಿಂಗ್ ಇದ್ದರೆ ಹಾಕ್ತೀನಿ. ಅದು ನಾನು ವೀಡಿಯೋ ಅಂದರೆ ಇನ್ಸ್ಟಾಗ್ರಾಮ್ಗೆ ಮಾಡ್ಕೊಂಡಿದ್ದಂತಹ ವೀಡಿಯೋ ಅದು. ಸೊ ಇದು ನಮಗೆ ಆಲ್ಮೋಸ್ಟ್ ಕಡಿಮೆ ಪ್ರೈಸ್ಗೆ ಸಿಕ್ತು, ಒಂದು 2,500ಗೆಲ್ಲ ಸಿಕ್ತು ಅಂತಲೇ ಹೇಳ್ಬೋದು. ನಾನು ಯಾಕೆ ಇದನ್ನು ನಿಮ್ಮ ಹತ್ರ ಶೇರ್ ಮಾಡ್ತಿದ್ದೀನಿ ಅಂದರೆ, ಕೆಲವೊಬ್ರು ಯಾರು ಇದನ್ನು ತೊಗೊಳ್ಬೇಕು ಅಂತಿದ್ದವರೆಲ್ಲ, ನಾನು ಬೇರೆ ಕಡೆ ವಿಚಾರಿಸಿದಾಗ ನಾನು ಇದನ್ನು ವಿಚಾರಿಸ್ತಾನೆ ಇದ್ದೆ. ಆ ಡಿ ಮಾರ್ಟಲ್ಲಿ ಕೂಡ ನನಗೆ ಸ್ವಲ್ಪ ಅಮೆರಿಕನ್ ಟೂರಿಸ್ಟ್, ಈ ಕಂಪ್ನಿ ನೇಮ್ ಬಂದು. ಸೊ ಇವೆರಡು ಬ್ರ್ಯಾಂಡ್ ಬಂದು ಅಮೆರಿಕನ್ ಟೂರಿಸ್ಟ್ ಬ್ಯಾಗ್ಗೆ ನಮಗೆ ತುಂಬಾ ಕಡಿಮೆಗೆ ಸಿಕ್ತು. ನಾನು ಬೇರೆ ಕಡೆ ವಿಚಾರಿಸಿದಾಗ ಎಲ್ಲ 10,000 ಅಬೋ ಅಂತಲೇ ಹೇಳಿದ್ರು. ಬಟ್ ಅಲ್ಲಿ ನನಗೆ ಒಂದು ಡಿಸ್ಕೌಂಟ್ ಪ್ರೈಸಿಗೆ ಸಿಕ್ತು. ಸೊ ಹಾಗಾಗಿ ಕೆಲವೊಬ್ರು ಯಾರು ಔಟ್ ಆಫ್ ಹೋಗ್ಬೇಕು ಅಂತ ಪ್ಲ್ಯಾನ್ ಮಾಡಿರೋರು, ಅಥವಾ ನಿಮ್ಮ ಪರ್ಸ್ನಲ್ ಯೂಸ್ಗೆ ಏನ್ಕಾರು ಬೇಕಾಗುತ್ತೆ ಎಲ್ಲಾರು ಹೋಗೋಕ್ಕೆ, ಲಗೇಜ್ಗಳು ಹಾಕೊಳ್ಳೋಕ್ಕೆ, ನೀವು ಒಂದ್ಸಲ ಅಲ್ಲಿ ವಿಸಿಟ್ ಮಾಡಿ, ಎಲ್ಲನೂ ಅಫೋರ್ಡಬಲ್ ಪ್ರೈಸಿಗೆ ಸಿಗುತ್ತೆ. ಏನು ಮೂಡೋರೆ.
ನಮ್ಮ ಹತ್ರ ಆಲ್ರೆಡಿ ಒಂದು ಚಿಕ್ಕದಿತ್ತು. ಸೊ ಹಾಗಾಗಿ ನಾನು ಅಂದರೆ ಒಂದೇ ಸೆಟ್ ಬರುತ್ತೆ ಅಲ್ಲಿ. ಈಗ ಒಂದು ಮೂರೇ ಕಲರ್ ಇರುವಂಥದ್ದು ಬರುತ್ತೆ, ಅದನ್ನು ಕೂಡ ಕಡಿಮೆ ಪ್ರೈಸಲ್ಲಿ ಸಿಗುತ್ತೆ. ಆಲ್ಮೋಸ್ಟ್ ನಿಮ್ಗೆ ಅದು 7,000ಗೆಲ್ಲ ಸಿಗುತ್ತೆ ಮೂರು. ಬಟ್ ಇಲ್ಲಿ ನಾನು ವಿನಯ್ ಚೂಸ್ ಮಾಡಿ ಕೆಲವೊಂದು ತೊಗೊಂಡ್ವಿ. ವಿನಯ್ ಬ್ಲೂ ತೊಗೊಂಡ್ರು, ನಾನು ಇದನ್ನು ತೊಗೊಂಡೆ. ಬಟ್ ಇನ್ನೊಂದು ಗ್ರೀನ್ ಕಲರ್ ಇದೆ. ಸೊ ನಮ್ಮ ಅತ್ತೆಗೆ, ನನಗೆ, ವಿನಯ್ಗೆ ಆಗುತ್ತೆ ಅಂತ ಹೇಳಿ ಪ್ಲ್ಯಾನ್ ಮಾಡಿ ತೊಗೊಂಡ್ವಿ, ಎಕ್ಸ್ಟ್ರಾ ಏನು ಬೇಡ ಅಂತ ಹೇಳಿ. ಆಮೇಲೆ ಇನ್ನೊಂದು ಏನಂತ ಅಂದರೆ, ನನಗೆ ಮನೇಲಿ ಐಟಮ್ಸ್ ಇರೋದು ನಿಜವಾಗ್ಲೂ ಇಷ್ಟ ಇಲ್ಲ. ನಂಗೆ ಜಾಸ್ತಿ ಐಟಮ್ಸ್ ಇರಬಾರ್ದು. ಸೊ ಹಾಗಾಗಿ ಇದು ಕೂಡ ಒಂದು ಐಟಮೇ ಮನೇಲಿ ಸಾಕು, ಇರೋಷ್ಟು ಸಫಿಷಿಯೆಂಟಾಗಿ ಒಬ್ಬೊಬ್ರಿಗೆ ಒಂದು ಸಾಕು ಅಂತ ಹೇಳಿ ಇನ್ನೊಂದು ಗ್ರೀನ್ ಕಲರ್ ಇದೆ. ಅದು ಲಾಸ್ಟ್ ಟೈಮ್ ಯಾವಾಗ ತೊಗೊಂಡಿದ್ದು. ಸೊ ಅದು ಒಂದು ಇರಲಿ ಅಂತ ಹೇಳಿ ಇದು ತೊಗೊಂಡಿದ್ದು. ಇದಂತೂ ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ನಾವು ಒಂದ್ಸಲ ಜಯನಗರಲ್ಲಿ ತೊಗೊಂಡಿದ್ವಿ, ಅದೇನು ಅಷ್ಟು ಕ್ವಾಲಿಟಿ ಬಂದಿರಲಿಲ್ಲ. ಸೊ ಇದು ತುಂಬಾ ಕ್ವಾಲಿಟಿ ಇದೆ ಅಂತಲೇ ಹೇಳ್ಬೋದು. ಸೊ ಓಪನ್ ಮಾಡೋದು ಅಷ್ಟೇ, ತುಂಬಾ ಇಷ್ಟ ಆಯಿತು ನನಗೆ. ಮತ್ತು ಇದಕ್ಕೆ ಲಾಕು ಕೂಡ ಇದೆ, ಲಾಕ್ ಸಿಸ್ಟಮ್ ಕೂಡ ಇದೆ. ಪ್ಲಸ್ ಆಲ್ಮೋಸ್ಟ್ ಇದು ಒಂದು 7 kg bag ಅನಿಸುತ್ತೆ, ಇದು 20 kg bag ಅನಿಸುತ್ತೆ. 30 kg bag ಇತ್ತು ಫೈನಲ್, ಅದೇ ಲಾಸ್ಟ್. ಇದ್ರ ಜೊತೆ ಅಂದರೆ ಸೆಟ್ಟು ಬರ್ತಿದ್ದಿದ್ದು. ಬಟ್ ನಾವು 30 kg ಏನು ತೊಗೊಳ್ಳಿಲ್ಲ, ಯಾಕಂದರೆ ಅಷ್ಟು ದೊಡ್ಡ ಲಗೇಜ್ ನಾವೆಲ್ಲೂ ತೊಗೊಂಡು ಹೋಗಲ್ಲ 30 kg ಅಷ್ಟು ಬಟ್ಟೆಗಳನ್ನ. ಆಲ್ಮೋಸ್ಟ್ ಹೋದರೆ ನಾವು ಒಂದು ವೀಕ್ ಹೋಗ್ತೀವೇನೋ ಅಥವಾ ಒಂದು 2-3 ಡೇಸ್ ಹೋಗ್ತೀವಿ ಎಲ್ಲರೂ. ಒನ್ ವೀಕ್ ಹೋಗೋದು ಅಪರೂಪನೇ. ಸೊ ಅಲ್ಲಿ ವಿಸಿಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ, because ಬೇರೆ ಕಡೆ ಎಲ್ಲ ತುಂಬಾ ಕಾಸ್ಟ್ಲಿ ಹೇಳ್ತಾರೆ. ಇದು ನನಗೆ ಕರೆಕ್ಟ್ ಸಿಕ್ತು. ಬಟ್ ಇದು ವಿನ ಏನೋ ಲಾಕ್ ಮಾಡಿದ್ದಾರೆ, ಇದು ನಂಗೆ ಸರಿಯಾಗಿ ಗೊತ್ತಿಲ್ಲ ಲಾಕ್ ಏನು ಅಂತ ಹೇಳಿ. ಬಟ್ ಇದು ಅದೇ ಥರ ಇದೆ. ಇದು 20 kg bag, ಅದು 7 kg. So ಇವೆರಡು ಸಪೋಸ್ ವಿಸಿಟ್ ಮಾಡಿ, ತುಂಬ ಕಡಿಮೆ ಅಫೋರ್ಡಬಲ್ ಪ್ರೈಸಲ್ಲಿ ಸಿಗುತ್ತೆ ನಿಮಗೆ. ಹಾಗೆ ನನ್ನ ವೀಡಿಯೋಸ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚೆಚ್ಚು ವೀಡಿಯೋಸ್ನ ಹಾಕ್ತಿರ್ತೀವಿ. ಈ ಮನೇಲಿ ಇನ್ನೂ ವ್ಲಾಗ್ಗಳು ಮಾಡಬೇಕು ಅಂತ ಇದೆ ನಮಗೆ. ಸೊ ಅದಕ್ಕೆಲ್ಲ ನೀವು ಸಪೋರ್ಟ್ ಮಾಡ್ತೀರಿ. ಸಪೋಸ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾವು ಯಾವುದೇ ಒಂದು ವೀಡಿಯೋಸ್ನ ಹಾಕಿದ್ರು ನಿಮಗೆ ಫಸ್ಟ್ ಟೈಮ್ ಬರುತ್ತೆ. ಸೊ ಇನ್ನು ಮೇಲೆ ನಾನು ಕಂಟಿನ್ಯೂಸ್ ಆಗಿ ವ್ಲಾಗ್ನ ಅಪ್ಲೋಡ್ ಮಾಡ್ತೀನಿ. ನನ್ನ ಯೂಟ್ಯೂಬ್ ಚಾನಲ್ ಇದೇ ಆಗ್ತಿದೆ. ಸ್ವಲ್ಪ ಯಾರಾದ್ರು ತೀರೋದಾಗ ಆಲ್ಮೋಸ್ಟ್ ನಾನು ಒನ್ ಮಂತ್ ಅಷ್ಟು ಗ್ಯಾಪ್ನ ಕೊಡ್ತಿದ್ದೀನಿ. ಆಲ್ಮೋಸ್ಟ್ ಕ್ಷೇಮ ಒಂದಿನ ಬಂದ ಮೇಲೆ ಇದು ನನ್ನ ಫಸ್ಟ್ ವ್ಲಾಗ್ ಅಂತಲೇ ಹೇಳ್ಬೋದು ಮನೆಯಲ್ಲಿ. ಸ್ವಲ್ಪ ನಾನು ಕೂಡ ಡಿಸ್ಟರ್ಬ್ ಆಗಿದೆ, ಯಾಕಂದರೆ ತುಂಬ ಅಜ್ಜಿನ ನಾನು ಕೂಡ ಹಚ್ಕೊಂಡಿದ್ದೆ. ಅಜ್ಜಿನ ಟ್ರಿಪ್ ಕರ್ಕೊಂಡು ಹೋದಾಗೆಲ್ಲ ಅಜ್ಜಿ ಅಂತೂ ಫನ್ನಿ ಟಾಕ್ ಅಂತೂ ತುಂಬ ಚೆನ್ನಾಗಿರೋದು. ಸೊ ಅದನ್ನೆಲ್ಲ ನಾವಿನ್ನ ಮಿಸ್ ಮಾಡ್ಕೊಳ್ತೀವಿ, ಯಾಕಂದರೆ ತುಂಬ ಚೆನ್ನಾಗಿದ್ದವರು. ನಾನು ಮಾತಾಡಿಸ್ಕೊಂಡು ಬಂದಿದ್ದೀನಿ, 2 ದಿನದ ಹಿಂದೆ, 3 ದಿನದ ಹಿಂದೆ ಮಾತಾಡಿಸ್ತಿದ್ವಿ. ಬಟ್ ಸಡನ್ನಾಗಿ ಅದು ಹಾರ್ಟ್ ಅಟ್ಯಾಕ್ ಆಯ್ತು ಅಜ್ಜಿಗೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಅದರಿಂದ ಓವರ್ಕಮ್ ಮಾಡಿ ಸೊ ವೀಡಿಯೋಸ್ನ ಮಾಡ್ತಾ ಇದ್ದೀವಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ.